ಶಿಗ್ಲಿಯ ಶ್ರೀ ಗುರು ಕೊಟ್ಟೂರೇಶ್ವರ ನೂತನ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯು ಮೇ ಆರು, ಏಳು ಮತ್ತು ಎಂಟರಂದು ಜರುಗಲಿದೆ. ಈ ಹಿನ್ನೆಲೆಯಲ್ಲಿ ಶನಿವಾರ ಪ್ರಭಣ್ಣ ಪವಾಡದವರ ನಿವಾಸದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ರಾಮಗೇರಿ ಗ್ರಾಮದ ನಿವಾಸಿ ಹಾಗೂ ರಾಜ್ಯ ಸರಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ತಾಲ್ಲೂಕಾಧ್ಯಕ್ಷ ನಾಗರಾಜ ಮಡಿವಾಳರ ಪೂಜಾ ಕಾರ್ಯಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ದೇಣಿಗೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಪಿ ಬಳಿಗಾರ, ಮಹಾದೇವಪ್ಪ ಬೆಳವಗಿ, ಯಲ್ಲಪ್ಪ ತಳವಾರ, ರಮೇಶ ಬಾರ್ಕಿ, ರಾಜು ಓಲೇಕಾರ, ಪ್ರಭಣ್ಣ ಪವಾಡದ, ನಾಗಪ್ಪ ತಂಬ್ರಳ್ಳಿ, ಮಂಜುನಾಥ ಗುಂಡಮಿ, ನಾಗರಾಜ ಬೆಳವಗಿ, ಯೋಗಿ ಹಿರೇಮಠ, ರಾಘು ಅಸುಂಡಿ, ಕೊಟ್ರೇಶ ಪವಾಡದ, ಅನ್ನಪೂರ್ಣ ಸಾಲಿಮಠ, ಮಂಜುಳಾ ತೆವರಿ, ಶೈಲಾ ಹೂಗಾರ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani laxmeshwar.
Kottureshwara ದೇವಸ್ಥಾನ ಲೋಕಾರ್ಪಣೆಯ ಕಾರ್ಯಕ್ರಮ ಈ ಗ್ರಾಮದಲ್ಲಿ ಜರುಗುತ್ತಿದೆ. ಹಾಗಾಗಿ ಅವತ್ತಿನ ಇಲ್ಲಿ ಕುಂತಿರ್ತಕ್ಕಂಥ ಕೊಟ್ಟೂರೇಶ್ವರ ದೇವಸ್ಥಾನದ ಭಕ್ತಾದಿಗಳು ಮತ್ತು ಇಲ್ಲಿ ಕುಂತಿರ್ತಕ್ಕಂಥ ಹಿರಿಯರು ನಮ್ಮ ಮನೆಗೆ ಬಂದ ಒಂದು ಗುಡಿ ಕಾರ್ಯಕ್ರಮ ಮಾಡಕತ್ತೀವಿ ಹಿಂಗೆ ಅಂತೇಳಿ ಕೇಳಿದಾಗ, ಒಂದು ಏನು ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತಂದು, ತಾವೇನು ಹಿರಿಯರು ಹೇಳ್ತೀರಿ ಅದನ್ನು ನಾನು ಮಾಡ್ತೀನಿ ಅಂತೇಳಿ ಅವತ್ತಿನ ಸಂದರ್ಭದಲ್ಲಿ ಒಪ್ಕೊಂಡಿದ್ದೆ. ಅವತ್ತ ಕೊಟ್ಟೂರೇಶ್ವರ ದೇವಸ್ಥಾನದ ಒಂದು ಪೂಜೆನೂ ಕೂಡ, ಪಾದ ಪೂಜೆನೂ ಇಲ್ಲಿ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಬಂದು ಲಕ್ಷ್ಮೀ ಪೂಜೆ ಅದ, ಪೂಜೆಗೆ ಬಂದಿರಂತ. ಅವತ್ತು ಬಂದು ನಮ್ಮ ಮನ್ಯಾಗ ಕುತ್ಕೊಂಡು ಪೂಜೆನೂ ಕೂಡ ನಮ್ಮ ಮನ್ಯಾಗ ಎಲ್ಲ ಕೊಟ್ಟೂರೇಶ್ವರ ಸ್ವಾಮಿಗಳು ಅವರೆಲ್ಲ ಬಂದು ಪೂಜೆ ಮಾಡಿದರು. ನನಗೆ ಭಾಳ ಕೊಟ್ಟೂರೇಶ್ವರನ ಬಗ್ಗೆ ಮನ ತುಂಬಿ ಅಲ್ಲಿ ಶಿವಮಂದಿರದಲ್ಲಿ ತಾವು ಏನು ಹೇಳ್ತೀರಿ ಹೇಳಿ ಅಂದಾಗ, ಶಿವಮಂದಿರ ಅಜ್ಜಾರಿದ್ರು ಮತ್ತು ನಮ್ಮ ಕೊಟ್ಟೂರೇಶ್ವರ ಗುರುಗಳು ಇದ್ರು, ಎಲ್ಲ ಹಿರಿಯರಿದ್ರು. ನಾನು ಹನ್ನೊಂದು ಸಾವಿರ ರೂಪಾಯಿ ಆ ದೇಣಿಗೆಯನ್ನು ಕೊಡ್ತೀನಿ ಅಂತೇಳಿ ನಾನು ಅಂದೆ. ಅಂದು ನಾನು ಭಾಷಣದಲ್ಲಿ ಕುಂತ ತಕ್ಷಣ ನಮ್ಮ ಹಿರಿಯರಂತ ಯಲ್ಲಪ್ಪಣ್ಣವ್ರು, ಇಲ್ಲ ನೀನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕು ಅಂತಂದ್ರು. ಆ ಗುರುವಿನ ಸ್ಥಾನದಾಗ ಕೊಟ್ಟೂರೇಶ್ವರ ಯಲ್ಲಪ್ಪಣ್ಣವ್ರು ಯಾರಂದ್ರೆ ಕೊಟ್ಟೂರೇಶ್ವರನ ಹೇಳ್ದಂಗ ಅಂತೇಳಿ ನಾನು ಆಗ ಎದ್ದು ತಾವು ಏನು ಇವತ್ತ ನಮ್ಮ ಬೆಳಗ್ಗೆ ಸರ್ ಇದ್ರು ಆ ಎದ್ಕೆ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಗುಡಿ ಕಾರ್ಯಕ್ರಮದ ಒಳಗೇನೆ ತಮ್ಗೆ ನಾನು ಅಲ್ಲಿಗೆ ಸಿಗ್ಲಿಗೆ ಬಂದು ತಮ್ಗೆ ಮುಟ್ಟಿಸ್ತೀನಿ ಅಂತೇಳಿ ನಮ್ಮ ಬೆಳಿಗ್ಗೆ ಅಧ್ಯಕ್ಷರು ಸುಮಾರು ಒಂದು ನಾಲ್ಕೈದು ಸಲ ನಾನು ಫೋನ್ ಕರೆ ಮಾಡೋದಾಗ್ಲಿ, ಒಮ್ಮೆ ಹುಬ್ಳಿಗೆ ಹೋಗಿ ಬರೋ ಮುಂದೆ ನಾನು ಭೇಟಿ ಆದ್ರು. ಇಲ್ಲಿ ನಾನು ಅಲ್ಲೇ ಬಂದು ದೇವಸ್ಥಾನಕ್ಕಾಗ್ಲಿ ಒಟ್ಟು ಸಿಗ್ಲಿಗೆ ಬಂದು ತಮಗೆ ಆ ದೇಣಿಗೆನ ಮುಟ್ಟಿಸ್ತೀನಿ ನಮ್ಮ ಹಿರಿಯರ ಮುಖಾಂತರ ಅಂತಂದಿದ್ದೆ. ಆದ್ರೆ.